ಹಾವೇರಿ ಜನರಿಗೆ ನಮಸ್ಕಾರ ರೀ ಅಪ್ಪ. ಬರ್ರಿ ಮತ್ತೆ
ಯುದ್ಧದಲ್ಲಿ ಗೆದ್ದು ಬಂದು ಅದನ್ನ ಸವಿ ನೆನಪಿಗಾಗಿ ಈ ದೇವಾಲಯವನ್ನು ಕಟ್ಟಿರೋದಕ್ಕೆ ಪುರಸಿದ್ದೇಶ್ವರ ಅಂತ ಕಂಬ ಕೊಟ್ಟಿದ್ರು.
ಹಾ ಓಕೆ.
ಕಂಬ ಕೊಟ್ಟು ಅದನ್ನ ಒಡೆದಿದ್ರು.
ಹಾ ಹಾ ಶೀತಲಗೊಂಡಿತ್ತು.
ಒಡೆದೆಲ್ಲ.
ಕಲ್ಯಾಣ ಚಾಲುಕ್ಯರು ಕ್ರಿಸ್ತ ಶಕ 10ರಿಂದ 12ನೇ ಶತಮಾನದಲ್ಲಿ ಸುಮಾರು 200 ವರ್ಷಗಳ ಕಾಲ ಆಳಿದರು. ಇವರ ಕಾಲದಲ್ಲಿ ಕರ್ನಾಟಕ ವೈಭವವು ಉತ್ತುಂಗಕ್ಕೆ ಏರಿತ್ತು. ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ ಹೀಗೆ ಸಂಸ್ಕೃತಿ ಪ್ರತಿಬಿಂಬಿಸುವ ಎಲ್ಲ ಕ್ಷೇತ್ರಗಳಲ್ಲಿಯೂ ತಮ್ಮದೇ ಛಾಪನ್ನು ಮೂಡಿಸಿ ಈ ಕಾಲವನ್ನು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಕೊಡುಗೆಗಳು ಇವರ ಕಾಲದಲ್ಲಾಗಿದೆ. ಆಲೂರು ವೆಂಕಟರಾಯರು ತಮ್ಮ ಕರ್ನಾಟಕ ಗತ ವೈಭವ ಕೃತಿಯಲ್ಲಿ ಕಲ್ಯಾಣ ಚಾಲುಕ್ಯರ ಕುರಿತಂತೆ 2 ಶತಮಾನಗಳು ಹಳೆಯ ಬೇರಿನಲ್ಲಿ ಹೊಸ ಚಿಗುರನ್ನು ಕಂಡು ಸಮೃದ್ಧವಾಗಿ ನಿಂತ ಕಾಲ ಎಂದು ಹೇಳುತ್ತಾರೆ. ಹಾಗೆ ಬಾದಾಮಿ ಚಾಲುಕ್ಯರು ಮುಂಜಾವಿನ ಮುಸುಕನ್ನು ಸರಸಿ ಬೆಳಕು ಹರಡಿಸಿದರು ಎಂದು ಹೇಳುತ್ತಾರೆ. ಮತ್ತೆ ರಾಷ್ಟ್ರಕೂಟರು ಬೆಳಗಿನ ಕರ್ತವ್ಯವನ್ನು ತೂಗಿಸಿದರೆ ಕಲ್ಯಾಣದ ಚಾಲುಕ್ಯರು ಪ್ರಖರವಾದ ಭವ್ಯತೆಯನ್ನು ಕರ್ನಾಟಕದ ಸಂಸ್ಕೃತಿಗೆ ಸ್ಥಾನಿಸಿದ್ದಾರೆ ಎಂದು ಆಲೂರು ವೆಂಕಟರಾಯರು ತಮ್ಮ ಕೃತಿಯಲ್ಲಿ ಹೇಳಿದ್ದಾರೆ. ನಾಡಿನ ದೇವಾಲಯಗಳ ನಿರ್ಮಾಣದಲ್ಲಿ ಹೊಸ ಸ್ವರೂಪ ತಂದ ಇವರು ಹಲವು ದೇವಾಲಯಗಳನ್ನು ನಿರ್ಮಿಸಿದ್ದು ರಾಜ್ಯದ ವಿವಿಧೆಡೆ, ಅದರಲ್ಲೂ ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಯಾಲಕ್ಕಿಯ ಕಂಪಿನ ನಾಡು, ಹೀಗೆ ಹತ್ತು ಹಲವು ಹೆಸರುಗಳಿಂದ ತನ್ನದೇ ಆದ ವೈಶಿಷ್ಟ್ಯತೆಯಲ್ಲಿ ಮೆರಗನ್ನು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಗುರುತಿಸಿಕೊಂಡಂತ ನಮ್ಮ ಹಾವೇರಿಯ ಭಾಗದಲ್ಲಿ ನೋಡಬಹುದು. ಅಂತಹ ಒಂದು ಸುಂದರ ದೇವಾಲಯ ಹಾವೇರಿಯ ಮಧ್ಯಭಾಗದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಾಲಯವು ಹತ್ತು ಹಲವು ತನ್ನದೇ ಆದ ವಿಶೇಷಗಳನ್ನೊಳಗೊಂಡಿದೆ.
ಹಾವೇರಿಯು ಪ್ರಾಚೀನ ಕಾಲದಲ್ಲಿ ತನ್ನದೇ ಆದ ವಿಶೇಷ ಹೆಸರುಗಳಿಂದ ಕರೆಯಲ್ಪಡುತ್ತಿತ್ತು. ಅದರಲ್ಲಿ ನಳಪುರಿ, ಪಾವರಿ, ಹಾಹರಿ, ಹಾಹರಿ ಎಂದು ಕರೆಯಲ್ಪಡುತ್ತಿತ್ತು. ಇದು ಪ್ರಮುಖ ಅಗ್ರಹಾರವಾಗಿದ್ದು 1067ರಲ್ಲಿ ರಾಷ್ಟ್ರಕೂಟ ಅರಸರು ಈ ಪ್ರದೇಶದ 400 ಬ್ರಾಹ್ಮಣ ಕುಟುಂಬಗಳಿಗೆ ಗ್ರಾಮಗಳನ್ನು ದತ್ತಿಯಾಗಿ ನೀಡಿದ್ದರೆಂದು ಶಾಸನಗಳಲ್ಲಿ ತಿಳಿದುಬರುತ್ತದೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಗೆಳೆಯ ವಿಜಯ ಆರ್ಬಾಳ್ಶ್ರೀ. ಎಂದಿನಂತೆ ಕಲೆ ಕಲಾವಿದರು ಮತ್ತೆ ಕಲಾ ಸಾಮಗ್ರಿಗಳು, ಕಲಾ ವಸ್ತುಗಳು, ಇತಿಹಾಸದಲ್ಲಿ ಪುಟದಲ್ಲಿ ಸೇರಿರುವಂತಹ ಚಾಲುಕ್ಯ, ಬಾದಾಮಿ, ಐಹೊಳೆ ಪುಟದಲ್ಲಿರುವಂತಹ ಹಲವಾರು ಸ್ಮಾರಕಗಳು ಮತ್ತೆ ಅದರ ಅಲ್ಲಿರುವಂತಹ ವಾಸ್ತುಶಿಲ್ಪ ಕಲೆ, ಅಲ್ಲಿರುವಂತಹ ಇತಿಹಾಸವನ್ನ ತೋರಿಸುವಲ್ಲಿ ಈ Victoryart world ಕಲಾ ಜಗತ್ತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ನಾನು ಒಂದು ವಿಶೇಷವಾದ ಸ್ಥಾನದಲ್ಲಿ ಇದ್ದೀನಿ. ಅದ್ಯಾವ್ದು ಯಾಲಕ್ಕಿ ಕಂಪಿನ ನಾಡು, ಮೆಣಸಿನಕಾಯಿಯ ಬೀಡು, ಹಾಗೆ ಹಲವಾರು ವಿಷಯಗಳಲ್ಲಿ ತನ್ನದೇ ಆದಂತ ಸೊಬಗನ್ನ ತೋರಿಸುವಲ್ಲಿ ಕರ್ನಾಟಕದಂತ ದೇಶಾದ್ಯಂತ ಹೆಸರು ಮಾಡಿರುವಂತ ಹಾವೇರಿಯ ನಾಡಿನಲ್ಲಿ, ಹಾವೇರಿಯ ಮಧ್ಯಭಾಗದಲ್ಲಿರುವಂತಹ ಶ್ರೀ ಪುರಸಿದ್ಧೇಶ್ವರ ದೇವಸ್ಥಾನದ ಕಲಾಶೈಲಿ ಮತ್ತು ವಾಸ್ತು ವಿನ್ಯಾಸ, ಮೇಲ್ನೋಟ, ಒಳಚಾವಣಿ, ಕಂಬಗಳು, ವಿನ್ಯಾಸಗಳು, ಪ್ರತಿಯೊಂದು ವಿಷಯವನ್ನು ಈ ವಿಡಿಯೋದಲ್ಲಿ ನೋಡೋಣ ಅಂತ ಬನ್ನಿ. ಹಾಗಾದ್ರೆ ಇನ್ಯಾನಕ್ಕ ತರ ಮತ್ತೆ ಮತ್ತೆ ಇಲ್ಲಿವರೆಗೆ ಈ ವಿಡಿಯೋ ಯಾರು ನೋಡ್ತಾ ಇದ್ರೆ ಮತ್ತೆ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಹಾವೇರಿ ಜನರಿಗೆ ನಮಸ್ಕಾರ ರೀ ಅಪ್ಪ. ಬರ್ರಿ ಮತ್ತೆ ಇನ್ನೂ ನೋಡೋಣ ಅಂತ ಚೆನ್ನಾಗಿ
ತಗ್ಗಾದ ಸ್ಥಳದಲ್ಲಿ ಇರುವ ಈ ದೇವಾಲಯವು ಸ್ಥಳ ವಿನ್ಯಾಸದಲ್ಲಿ ಗರ್ಭಗೃಹ, ಅಂತರಾಳ ಮತ್ತು ವಿಶಾಲವಾದ ಮುಖಮಂಟಪವನ್ನು ಹೊಂದಿದೆ. ತನ್ನ ವಾಸ್ತು ವೈಶಿಷ್ಟ್ಯದಿಂದ ನೋಡುಗರ ಗಮನ ಸೆಳೆಯುವ ಈ ದೇವಾಲಯವು ಪಶ್ಚಿಮಕ್ಕೆ ಮುಖ ಮಾಡಿರುವುದು ಒಂದು ಗಮನೀಯವಾದ ಅಂಶ. ಹುಸುಕು ಕಲ್ಲುಗಳಿಂದ, ಅಂದರೆ ಮರಳು ಕಲ್ಲು, ಸೋಪಿನಂತೆ ಮೃದುವಾದಂತಹ ಕಲ್ಲುಗಳಿಂದ ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಿಸಿರುವ ಈ ದೇವಾಲಯವು ಕಲ್ಯಾಣ ಚಾಲುಕ್ಯರ 6ನೇ ವಿಕ್ರಮಾದಿತ್ಯನ ಕಾಲಾವಧಿಯಲ್ಲಿ ಸ್ವಯಂಭೂ, ಸಿದ್ದೇಶ್ವರ, ಸಿದ್ಧನಾಥ, ಪುರದ ಸಿದ್ದೇಶ್ವರ, ವಿಷಪ್ರಹರಿ ಎಂಬ ನಾನಾ ಹೆಸರುಗಳಿಂದ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಇತಿಹಾಸದಲ್ಲಿ ತಿಳಿದುಬರುತ್ತದೆ.
ಸುಂದರ ದ್ರಾವಿಡ ಶೈಲಿಯ ಶಿಖರ ಹೊಂದಿರುವ ಗರ್ಭಗೃಹವು ಸುಖನಾಶಿ ಅಥವಾ ಸುಖನಾಥ ಹೊಂದಿದೆ. ಅಲಂಕಾರಿಕವಾದ ಹೊರಭಿತ್ತಿಯು ದೇವಾಲಯದ ಆಕರ್ಷಣೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ.
ನಮಸ್ಕಾರ ಅಜ್ಜರ.
ನಮಸ್ಕಾರ ರೀ.
ಹಾ, ತಮ್ಮ ಹೆಸರು?
ಮೇಲಗಿರಿಯಪ್ಪ.
ಮೇಳಿಗೆರೆಪ್ಪ. ಎಷ್ಟು ವಯಸ್ಸೀಗ?
ಈಗ 75.
85. ಮೂಲತಃ ನೀವು ಹಾವೇರಿಯವರ?
ಹಾವೇರಿ.
ಹೇಳ್ರಿ, ಈಗ ನಾವು ಪುರಸಿದ್ದೇಶ್ವರ ದೇವಸ್ಥಾನದಾಗ ಅದೀವಿ.
ಹಾಂ,
ಈ ಒಂದು ಸಣ್ಣ ಕುತೂಹಲ ಈಗಿನ ಪೀಳಿಗೆಗೆ ಮತ್ತು ಇತಿಹಾಸವನ್ನ ಒಂಚೂರು ನಿಮ್ಮ ಬಾಯಲ್ಲಿ ಕೇಳ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈಗ ನಿಮ್ ಮಾತಾಡ್ಸ್ತಾ ಇದೀವಿ. ಏನ್ ಈ ಪುರಸಿದ್ದೇಶ್ವರ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತೆ ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ನಮಗೇನು ಹೆಚ್ಚಿಗೆ ಏನು ಗೊತ್ತಿಲ್ರಿ. ಈಗ ಅಲ್ಲಿ ಬರ್ದಿದ್ದು ಎಲ್ಲ ಓದ್ಕೊಂಡು ಅದ್ರದ ನಾನು ನಿಮಗೆ ಹೇಳ್ಬೋದು ಅಷ್ಟೇ. ಅದಕ್ಕಿಂತ ಹೆಚ್ಚಿಂದ
ಹೇಳ್ರಿ ಹೇಳ್ರಿ, ಅದನ್ನ ಹೇಳ್ರಿ, ನಿಮ್ಗೆ ಏನ್ ಅನ್ಸುತ್ತೆ? ಅದು ಅಲ್ಲಿ ಬರ್ದಿರೋದು ಗೊತ್ತಿದೆ, ನಾವು ಓದ್ ತಿಳ್ಕೊಬೋದು, ಆದ್ರೆ ನಿಮ್ ಭಾಷೆಯಿಂದ ನಿಮ್ಮ ಮೂಲಕ.
ಇದು ಕಲ್ಯಾಣ ಚಾಲುಕ್ಯರ ಕಾಲದ್ದು, 6ನೇ ವಿಕ್ರಮಾದಿತ್ಯ ಕಟ್ಟಿಸಿದ್ದು. ಅವರು ಕಟ್ಟಿಸೋದಂದ್ರ ಯುದ್ಧದಲ್ಲಿ ಗೆದ್ದು ಬಂದು ಅದನ್ನ ಸವಿ ನೆನಪಿಗಾಗಿ ಈ ದೇವಾಲಯವನ್ನು ಕಟ್ಟಿಸಿದ್ರು ಅವರು. ಇಷ್ಟು ಮಾತ್ರ ಗೊತ್ತು ನಮಗೆ.
ಆರನೇ ಚಾಲುಕ್ಯರ, ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯ ಅವರು ಈ ದೇವಸ್ಥಾನವನ್ನ ಸ್ಥಾಪಿಸಿದ್ರು ಅನ್ನುವಂತ ಮಾಹಿತಿಯನ್ನ ನೀವು ಕೊಡ್ತಾ ಇದ್ದೀರಾ. ಇದು ಯಾವ ಶೈಲಿಯಲ್ಲಿ ಇದೆ ಅನ್ನೋದಾದ್ರು ಶೈಲಿ?
ಹಾ, ಇದು ಕಲ್ಯಾಣ ಚಾಲುಕ್ಯರ ಶೈಲಿನೇ ಐತ್ರಿ ಇದು.
ಹಾ, ವೈಷ್ಣವ, ಶೈವ, ದ್ರಾವಿಡ ಈ ತರ
ಚಾಲುಕ್ಯರ ಶೈಲಿನೇ ಇದು.
ಚಾಲುಕ್ಯರ ಶೈಲಿ.
ಎಷ್ಟು ವರ್ಷ ಇದ್ರಿ ಇದು?
1000 ವರ್ಷದ್ರಿ.
1000 ವರ್ಷಗಳ ಇತಿಹಾಸ ಇರುವಂತಹ ಈ ಪುರಸಿದ್ದೇಶ್ವರ ದೇವಸ್ಥಾನ.
ಹಾ,
ಇದಕ್ಕೆ ದೇವಸ್ಥಾನ ಪುರಸಿದ್ದೇಶ್ವರ ಅಂತ ದೇವಸ್ಥಾನ ಬರೋದಕ್ಕೆ ಏನಾದ್ರೂ ಹಿನ್ನೆಲೆ ಇದೆನಾ?
ಇಲ್ಲಿ ಇರೋದು ಪಕ್ಕಕ್ಕಿರೋದು ಊರು ಪುರ, ಅದು ಪುರ ಅಂತಾರ ಅದಕ್ಕೆ.
ಹಾ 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 ಹಾ.
ಅದ್ರಾಗ ಓಲ್ಡ್ ಒಂದು ಊರು ಅದು. ಈಗ ಅದು ಓಣಿ ಆದಂಗ ಆಗೈತಿ. ಈಗ ಹಾವೇರಿ ಪುರದ ಓಣಿ, ಈಗ ಹಾವೇರಿ ಪುರದ ಓಣಿ ಅಂತಾರ.
ಪುರದ ಓಣಿ, ಪುರದ ಓಣಿ ಅಂತ
ಅದು ಪುರ ಅನ್ನೋದು ಒಂದು ಊರು ಮೊದ್ಲ.
ಹಾ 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 ಹಾ
ಆ ಪುರದಲ್ಲಿ ಇರೋದಕ್ಕೆ ಪುರಸಿದ್ದೇಶ್ವರ ಅಂತ.
ಹಾ ಹಾ. ಇದು ಈಗ ಪುರಸಿದ್ದೇಶ್ವರ ಅಂತ ಬಂತು. ಪುರ ಇರುವ ಒಂದು ಹಳ್ಳಿ ಒಂದು ಓಣಿ ಅಂತ ಆಗಿದೆ ಇವಾಗ. ಊರು ಇತ್ತು, ಅದಕ್ಕೋಸ್ಕರ ಸಿದ್ದೇಶ್ವರ ನೆಲೆಸಿದ್ದಾನೆ ಅನ್ನೋದಕ್ಕೆ ಪುರಸಿದ್ದೇಶ್ವರ ಅನ್ನುವಂತ ಹೆಸರು ಬಂತು ಅಂತ ಹೇಳ್ತೀರಿ ನೀವೀಗ.
ಹಾ
ಇಲ್ಲಿ ನಾವು ಬೇರೆ ಶೈಲಿಯಲ್ಲಿ ಇರುವಂತ ದೇವಸ್ಥಾನಗಳನ್ನ ನೋಡೋದಕ್ಕೂ ಇಲ್ಲಿ ಇರುವಂತ ದೇವಸ್ಥಾನಕ್ಕೂ ಏನಾದ್ರು ವಿಶೇಷತೆಗಳೇನೋ ಗೊತ್ತಿದೆನಾ? ಈಗ ಹೇಳ್ತಾ ಇರ್ತಾರೆ, ನೀವು ಚಿಕ್ಕವರಿಂದ ಆಡ್ಕೊಂತ ಬೆಳೆದಿರ್ತೀರಿ, ಯಾರಾದ್ರೂ ನೀವು ಸಣ್ಣವ್ರು ಇರುವಾಗ ಆಟ ಆಡ್ಕೊಂತ ಇಲ್ಲಿ ಬೆಳೆದಿರಿ ನೀವು.
ಹಾ, ಹೌದು.
ಇಲ್ಲಿ ಯಾರಾದ್ರೂ ಬಂದು ಈ ತರದ್ದು ಹಾಳಾಗಿರುವಂತದ್ದು ಈಗ ಏನಾದ್ರು ಚೆನ್ನಾಗಿ ಮಾಡ್ತಿರುವಂತದ್ದು, ಸರ್ಕಾರ ವ್ಯವಸ್ಥೆಯಲ್ಲಿ ಏನ್ ನಡೀತಾ ಇದೆ ಈಗ ಇಲ್ಲಿ?
ಇದು ಸರ್ಕಾರದವರು ವಹಿಸ್ಕೊಂಡು ಭಾಳ ದಿವಸ ಆತ್ರಿ ಇದನ್ನ, ಸೆಂಟ್ರಲ್ ಗೌರ್ಮೆಂಟ್ ಅದು.
ಹಾ ಹಾ
ಇದು ಎಲ್ಲ ಭಾಳ ಶೀತಲ ಆಗಿತ್ತು. ಇಲ್ಲೆಲ್ಲ ಕಂಬ ಕೊಟ್ಟಿದ್ರು ಸುತ್ತಲೂ, ಎಲ್ಲ ಕಡೆಗೆ ಒಂದೊಂದು ಒಂದೊಂದು ಕಂಬ ಕೊಟ್ಟಿದ್ರು.
ಹಾ ಓಕೆ.
ಕಂಬ ಕೊಟ್ಟು ಅದನ್ನ ಇದು ಮಾಡಿದ್ರು. ಆಮೇಲೆ ತಿರುಗಿ ಅವ್ರು ಜಾಕ್ ಹಚ್ಚಿ ಎಲ್ಲ ಸರಿಪಡಿಸಿ ಅದನ್ನ ಕಂಬ ತೆಗೆದು ಬಿಟ್ರು ಅವ್ರು. ಮತ್ತೆ ಕಿದ್ದಂಗೆ ಮಾಡಿದ್ರು.
ಹ್ಮ್ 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 ಈಗ ಸರ್ಕಾರ ಅಧೀನದಲ್ಲಿದೆ ಇದು. ಪ್ರವಾಸೋದ್ಯಮ ಇಲಾಖೆ ಮತ್ತು ಪುರಾತತ್ವ ಇಲಾಖೆಯವರ ಅಧೀನದಲ್ಲಿದೆ.
ಪುರಾತತ್ವ ಇಲಾಖೆ
ಅವರು ಇದನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಇವಾಗ ಪ್ರವಾಸೋದ್ಯಮ ಇಲಾಖೆಯವರ ಜೊತೆಗೆ.
ಮಾಡ್ತಾರೆ. ಒಂದ್ಸಲ ಇದು ಗುಡಿ ಈಗ ಮಾಡ್ತಿತ್ತು ಅದು.
ಹೋ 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 ಓಕೆ ಓಕೆ.
ಅವಾಗ ಒಂದ್ ಸೈಡಿಂದ ಪೂರ್ತಿ ಇಳಿವಿದ್ರು ಕೆಳಗ.
ಈ ಇಡೀ ಮೇಲ್ಛಾವಣಿಯನ್ನು ಇಳಿವಿದ್ರು.
ಒಂದೇ ಸೈಡ್ ಇದ್ದ ಆ ಕಡೆ ಆ ಭಾಗ ಇಳಿವಿ, ಅದಕ್ಕೆ ನಂಬರ್ ಹಾಕಿ ಇಳಿವಿ, ಅದು ತೆರಿಗೆ ಅದು ಇದ್ದಕ್ಕಿದ್ದಂಗೆ ಜೋಡಿಸಿದ್ರು.
ಹಾ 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 ಇಡೀ ದೇವಸ್ಥಾನವನ್ನ, ಶೀತಲಗೊಂಡ ದೇವಸ್ಥಾನವನ್ನ ಮತ್ತು ಇದನ್ನ ಮರು ಜೀರ್ಣೋದ್ಧಾರ ಮಾಡಿದ್ದಾರೆ.
ಪೂರ್ತಿ ದೇವಸ್ಥಾನದ
ಹಿಂದಿನ ಭಾಗವನ್ನ, ಒಂದು ಭಾಗವನ್ನ,
ಹಿಂದಿನ ಭಾಗದ ಒಂದ್ ಸೈಡ್.
ಮೇಲಿನ ಕಳಸ ಮಾತ್ರ ಗೋಪುರ. ಹಾ, ಈಗ ಪುರ ಅನ್ನುವಂತ ಉದ್ದೇಶನೂ ಅದೇ, ಒಂದು ಗೋಪುರ ಅಂತ ಹೇಳ್ತೀವಿ ನಾವು. ಅದು ಒಂದು ಉದ್ದೇಶ ಹಿನ್ನೆಲೆ ಇರ್ಬೋದು. ಸರಿಯಾದ ಮಾಹಿತಿಗಳಿಲ್ಲ ನಮ್ಗೆ ಅನ್ನೋದು ಕೊರತೆ ಕಂಡು ಬರುತ್ತೆ. ಹೇಳ್ರಿ ಅಜ್ಜರ, ಇನ್ನು
ಹೇಳ್ರಿ ಮತ್ತೆ.
ಈಗ ಇಲ್ಲಿ ಒಳಗಿರುವಂತ ದೇವರ ಮೂರ್ತಿ ಯಾವುದು, ದೇವಸ್ಥಾನ ಇತಿಹಾಸವನ್ನ ನಾವು ಒಂಚೂರು ತಿಳ್ಕೊಂಡ್ ಬಂದಾಗ ಇಲ್ಲಿ ಮೊದಲಿಗೆ ಶಿವನ ವಿಗ್ರಹ ಇರ್ಲಿಲ್ಲ, ಬೇರೆ ಬೇರೆ ವಿಗ್ರಹಗಳಿದ್ದು ಕಾಲಾನುಕ್ರಮೇಣವಾಗಿ ಮೂರ್ತಿಗಳು ಬದಲಾದವು ಅನ್ನುವಂಥ ವಿಷಯಗಳನ್ನ ತಿಳಿ ಬರ್ತಾ ಇದೀವಿ. ಸುಳ್ಳು ಸತ್ಯಗಳನ್ನ ನಾನು ಈಗ ಪರಿಶೀಲನೆ ಮಾಡೋದಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅದರ?
ನಮಗೆ ತಿಳಿದ ಮಟ್ಟಿಗೆ ಇದು ದೇವಾಲಯ ಹೆಂಗಿತ್ತು ಹಂಗೈತಿ.
ಹಾ
ಇಲ್ಲಿ ಇದು ಗಣೇಶನ ಮೂರ್ತಿ ಐತಿ ನೋಡ್ರಿ, ಅಲ್ಲೇ ನಂದಿ ಮೂರ್ತಿ ಇತ್ತು, ನಂದಿ ನಂದಿ ಬಸವಣ್ಣ.
ಹಾ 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 ನಂದಿ ಬಸವನ್. ಹಾ ಹಾ
ಅದನ್ನ ಒಡೆದಿದ್ರು.
ಹಾ ಹಾ ಶೀತಲಗೊಂಡಿತ್ತು.
ಒಡೆದೆಲ್ಲ ಎರಡು ಇಬ್ಬಾಗ ಆಗಿತ್ತು, ಅಲ್ಲೆಲ್ಲ ಬಿದ್ದೈತಿ ಈಗ ಐತಿ ಅದು.
ಹಾ ಹಾ ನಾನ್ ನೋಡ್ತೀನಿ ಅದನ್ನ ಆಮೇಲೆ. ಹಾ ಹಾ
ಅದನ್ನ ತೆಗೆದ್ರು. ತೆಗೆದ ನಂತರ ಇದನ್ನ ಎಲ್ಲೇ ಯಾರೋ ತಂದು ಇಲ್ಲಿ ಇಟ್ಟರು ಗಣಪಣ್ಣ.
ಹಾ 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 ಓಕೆ ಓಕೆ ಓಕೆ.
ಯಾವ ಯಾವ ಕಡೆ
ಈಗ ಶೈಲಿಯನ್ನು ನೋಡಿದ್ರೆ ಅದು ಇತ್ತೀಚಿನ ಮೂರ್ತಿ ಶಿಲ್ಪ ಕಲಾವಿದರು ಮಾಡಿರುವಂತಹ ಮೂರ್ತಿ ಅನ್ನುವಂಥದ್ದು ನಮ್ಗೆ ಕಂಡು ಬರುತ್ತೆ.
ಆ ಮೂರ್ತಿ ನಂದಿ ಜಗದಾಗ ಗಣಪ ಕೂಡಿಸಿದ್ರು
ನಂದಿಯ ಜಾಗದಲ್ಲಿ ಈಗ ನಮ್ಮ ಸ್ಥಾಪನೆ ಆಗಿರುವಂತದ್ದು ವಿನಾಯಕನ ಮೂರ್ತಿ.
ವಿನಾಯಕನ ಮೂರ್ತಿ.
ಹಾ,
ಅದೇ ವಿನಾಯಕನ ಮೂರ್ತಿನ ಮತ್ತೆ ಹೊಸಾದ ಮೂರ್ತಿ ತಯಾರು ಮಾಡಿಸಿ ಒಳಗೆ ಸ್ಥಾಪನೆ ಮಾಡ್ಯಾರ.
ಗರ್ಭಗುಡಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಸ್ಥಾಪನೆ ಮಾಡ್ಯಾರ.
ಹಾ ಹಾ ಹಾ
ಸಿದ್ದೇಶ್ವರ ಮೂರ್ತಿ ಏನೈತಿ ಅದರ ಎದುರಿಗೆ ಐತಿ.
ಹಾ ಎದುರುಗಡೆ ಎದುರು ಭಾಗದಲ್ಲೇನೆ ಐತೆ. ಇಲ್ಲಿ ದಿನನಿತ್ಯ ಪೂಜೆ ನಡೆಯುತ್ತೆ.
ದಿನನಿತ್ಯ ಪೂಜೆ ನಡೀತದೆ
ಇಲ್ಲಿ ಪೂಜಾರಿಗಳು ಸತತವಾಗಿ ಇರ್ತಾರೆ.
ಇರ್ತಾರೆ.
ಇಲ್ಲಿ ಜಾತ್ರೆ ಅಥವಾ ಒಂದು ಉತ್ಸವ ಅನ್ನುವಂಥದ್ದು ಯಾವ ಸಂದರ್ಭದಲ್ಲಿ ನಡೆಯುತ್ತೆ? ಯುಗಾದಿ.
ಯುಗಾದಿಗೆ ತೇರು ಎಳಿತೈತ್ರಿ,
ಹ್ಮ್ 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 ಯುಗಾದಿ ಸಂದರ್ಭದಲ್ಲಿ ತೇರೆಳೆಯುತ್ತೆ.
ತೇರು ಎಳಿತೈತಿ
ಹಾವೇರಿಯ ಸದ್ಭಕ್ತರು ಮತ್ತು ಸುತ್ತಮುತ್ತಲಿನ ಕರ್ನಾಟಕದ ಭಕ್ತರು ಕೂಡ ಇಲ್ಲಿ ಬರ್ತಾರೆ ಅನ್ನುವಂತ ವಿಶೇಷತೆ.
ಬರ್ತಾರೆ.
ಎಷ್ಟು ದಿನಗಳ ಕಾಲ ನಡೆಯುತ್ತೆ ಈ ಜಾತ್ರೆ?
ಇದು ಜಾತ್ರೆ ಸರ್ ಒಂದು 2 ದಿವಸ ನಡೀತೈತ್ರಿ.
ನಡೆಯುತ್ತೆ. ಸರ್ಕಾರದ ವ್ಯವಸ್ಥೆಯಲ್ಲಿ ನಡೆಯುತ್ತೋ ಅಥವಾ ಗ್ರಾಮದ ವತಿಯಿಂದ ನಡೆಯುತ್ತೋ?
ಗ್ರಾಮದ ವತಿಯಿಂದ ಇದು ಕಮಿಟಿ ಮಾಡ್ಕೊಂಡಾರೆ, ಕಮಿಟಿಯವರು ಮಾಡ್ತಾರೆ.
ಕಮಿಟಿ ಇದೆ. ಓಕೆ ಓಕೆ. ಹಾ ಹಾ. ತಮ್ಮ ಹೆಸರು ಹೇಳಿದ್ರೆ ಇನ್ನೊಮ್ಮೆ ಹೇಳ್ರಿ ಹೆಸರ?
ಮೇಲಗಿರಿಯಪ್ಪ.
ಮೇಲಗಿರಿಯಪ್ಪ. ಸರ್ನೇಮ್?
ಇದು ಕಿತ್ತೂರು.
ಕಿತ್ತೂರು. ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ ಸುಮಾರು ಒಂದು 70 ವರ್ಷಗಳ ದಾಟಿರ್ಬೋದು ಅಂತ 85 ವರ್ಷಗಳು ದಾಟಿದ್ದಾರೆ ನೋಡಿ, ತುಂಬಾ ಹಿರಿಯರು. ಅವ್ರು ನೋಡ್ತಿರೋದೇ ಒಂದು ಸೌಭಾಗ್ಯ ನಮಗೆ. ಅವ್ರು ಇನ್ನೂ ಎಷ್ಟು ಗಟ್ಟಿಯಾಗಿದ್ದಾರೆ, ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ, ಅವ್ರು ನಮಗೆ ಮಾದರಿ ಕೂಡ. ಸೊ ಈಗಿನ ಒಂದು ಬದುಕಿಗೆ ನಮಗೆ ಮಾದರಿ ಆಗಿರುವಂತವ್ರು ನಮ್ಮ ಜೊತೆ ಇರುವಂತ ಹಿರಿಯ ಜೀವಿಗಳು. ಇದರ ವಿಶೇಷತೆಗಳನ್ನ ಹೇಳಿದ್ರು. ನಾನು ಇನ್ನೂ ಹಲವಾರು ವಿಷಯಗಳನ್ನ, ಇದರ ವಾಸ್ತು, ಶೈಲಿ, ಶಿಲ್ಪ ಮತ್ತು ಇದರಲ್ಲಿ ಬಳಸಿರುವಂತಹ ಕಲ್ಲುಗಳಿರ್ಬೋದು, ಹಲವಾರು ವಿಷಯಗಳನ್ನ ಮುಂದಿನ ಈ ಭಾಗದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಸುಂದರ ದ್ರಾವಿಡ ಶೈಲಿಯ ಶಿಖರ ಹೊಂದಿರುವ ಗರ್ಭಗೃಹವು ಸುಖನಾಶಿ ಅಥವಾ ಸುಖನಾಥ ಹೊಂದಿದೆ. ಅಲಂಕಾರಿಕವಾದ ಹೊರಭಿತ್ತಿಯು ದೇವಾಲಯದ ಆಕರ್ಷಣೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಗರ್ಭಗೃಹದ ಶಿಖರವು ದ್ರಾವಿಡ ಶೈಲಿಯಿದ್ದು ಸುಂದರವಾದ ಚಿಕಣಿ ಕೆತ್ತನೆಗಳನ್ನು ಹೊಂದಿದೆ. ಗರ್ಭಗೃಹದ ಹೊರಭಿತ್ತಿಯಲ್ಲಿ 3 ದೇವಕೋಷ್ಠಗಳಿವೆ. ಹೊರಭಿತ್ತಿಯ ಮೇಲಿರುವ ನಾಗನಾಗಿನಿ, ಸೂರ್ಯ, ಮಹಿಷಾಸುರಮರ್ದಿನಿ, ಶಿವಲಿಂಗವನ್ನು ಪೂಜಿಸುತ್ತಿರುವ ವಿಷ್ಣು ಮತ್ತು ಉಮಾಮಹೇಶ್ವರಿಯ ಶಿಲ್ಪಗಳಿವೆ. ಮೂರು ಕಡೆಯಿಂದ ಪ್ರವೇಶಿಸಬಹುದಾದ ಮುಖಮಂಟಪದ ಭುವನೇಶ್ವರಿಯಲ್ಲಿ ಅಷ್ಟ ದಿಕ್ಪಾಲಕರ ಬದಲು ಅಷ್ಟ ಮಾತೃಕೆಯರನ್ನು ಕಾಣಬಹುದಾಗಿದೆ.
ಭುವನೇಶ್ವರಿಯನ್ನು 9 ಚೌಕಗಳನ್ನಾಗಿ ವಿಂಗಡಿಸಿ ಮಧ್ಯದ ಚೌಕದಲ್ಲಿ ಶಿವನನ್ನು ಇರಿಸಿದ್ದಾರೆ. ಉಳಿದವುಗಳಲ್ಲಿ ಮಾತೃಕೆಗಳನ್ನು ಕೆತ್ತನೆ ಮಾಡಿದ್ದಾರೆ. ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ, ಕೌಮಾರಿ, ಇಂದ್ರಾಣಿ, ವರಾಹಿ, ನರಸಿಂಹಿ, ಚಾಮುಂಡ ಇವೇ ಅಷ್ಟ ಮಾತೃಕೆಯರು. ಇಂತಹ ಮಾತೃಕೆಯರನ್ನು ಒಳಗೊಂಡ ಭುವನೇಶ್ವರಿಯು ಮತ್ತೆಲ್ಲಿಯೂ ಕಂಡು ಬರದಿರುವುದೇ ತುಂಬಾ ವಿಶೇಷ. ಹೀಗಾಗಿ ಈ ಭುವನೇಶ್ವರಿ ಅತಿ ಮಹತ್ವವಾಗಿದೆ. ಅಂತರಾಳದ ಬಾಗಿಲುವಾಡದಲ್ಲಿ ಸುಂದರವಾದ ಮಕರ ತೋರಣ ಅಲಂಕರಿಸಿದೆ. ದೇವಕೋಷ್ಠದಲ್ಲಿ ಪದ್ಮಾಸೀನ ಧ್ಯಾನ ಮುದ್ರಾ ಮೂರ್ತಿ ಇದೆ ಹಾಗೂ ನಂದಿಯ ಶಿಲ್ಪವಿದ್ದು ಕಾಳುಮುಖ ಶೈವ ಪಂಥಕ್ಕೆ ಸಂಬಂಧಿಸಿದ ಸಿದ್ಧನಾಥನ ದೇವರ ಕುಳಿತ ಭಂಗಿಯ ಶಿಲ್ಪವನ್ನು ಇಡಲಾಗಿದೆ. ಕಕ್ಷಾಸನ ವ್ಯವಸ್ಥೆಯ ವಿನ್ಯಾಸವನ್ನು ಹೊಂದಿರುವ ಸುಂದರ ಕೆತ್ತನೆಯ ಕಂಬಗಳಿವೆ. ಒಟ್ಟು 24 ಕಂಬಗಳಿವೆ. ಅದರಲ್ಲಿ ಗರ್ಭಗುಡಿಯ ಮುಂಭಾಗದ 4 ಕಂಬಗಳು ವಿಶೇಷ ವಿನ್ಯಾಸ ಹೊಂದಿವೆ. ನವರಂಗದಲ್ಲಿರುವ ಮೇಲ್ತೊಳೆಗಳು ಶಾಸನಗಳನ್ನು ಹೊಂದಿವೆ. ನವರಂಗದಲ್ಲಿ ಗಣಪತಿ, ವಿಷ್ಣು, ಉಮಾಮಹೇಶ್ವರಿ ಮತ್ತು ಯಜ್ಞೋಪಮಿತ ಸೂರ್ಯ ದೇವರ ವಿಗ್ರಹಗಳನ್ನು ಕೋಷ್ಟಕಗಳಲ್ಲಿಡಲಾಗಿದೆ. ಇದೇ ದೇವಾಲಯದ ಎಡಭಾಗದ ದೇವಾಲಯದಲ್ಲಿಯೂ ಕೂಡ ಗರ್ಭಗುಡಿ, ಅಂತರಾಳ ಹಾಗೂ ನವರಂಗ ಇದ್ದು, ಗರ್ಭಗುಡಿಯಲ್ಲಿ ಸುಂದರವಾದ ಶ್ರೀ ಉಗ್ರ ನರಸಿಂಹನ ಮೂರ್ತಿ ಇದೆ. ಹಿರಣ್ಯಕಶಿಪುವನ್ನು ತೊಡೆಯ ಮೇಲೆ ಇರಿಸಿಕೊಂಡು ಉದರ ಬಗೆಯುತ್ತಿರುವ ಈ ಮೂರ್ತಿ ಅದ್ಭುತ ಶಿಲ್ಪವಾಗಿದೆ.
ನೀವು ಕೂಡ ಈ ಐತಿಹಾಸಿಕ ಸ್ಮಾರಕದ ಕಲಾವಿನ್ಯಾಸವನ್ನು ಕಣ್ತುಂಬಿಕೊಳ್ಳಬೇಕಾದರೆ ನೀವು ಬರಬೇಕಾದ ಮಾರ್ಗಗಳು ಬೆಂಗಳೂರಿನಿಂದ ಸುಮಾರು 330 ಕಿಲೋಮೀಟರ್ ದೂರದಲ್ಲಿದೆ. ಈ ಮಾರ್ಗವಾಗಿ ನೀವು ಬರಬಹುದು. ರೈಲು ಮತ್ತು ಬಸ್ ಸಾರಿಗೆ ವ್ಯವಸ್ಥೆ ಇದೆ. ಹುಬ್ಬಳ್ಳಿಯಿಂದ 90 ಕಿಲೋಮೀಟರ್ ದೂರದಲ್ಲಿದೆ. ರೈಲು ಮತ್ತು ಬಸ್ ಮಾರ್ಗವಾಗಿ ಕೂಡ ಬರಬಹುದು. ಹಾವೇರಿಯ ಬಸ್ ಸ್ಟ್ಯಾಂಡ್ನಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ರೈಲ್ವೆ ನಿಲ್ದಾಣದಿಂದ 1.5 ಕಿಲೋಮೀಟರ್ ಅಂತರದಲ್ಲಿ ಈ ಶ್ರೀ ಪುರಸಿದ್ಧೇಶ್ವರ ದೇವಸ್ಥಾನ ಇರುವುದು ನಿಮಗೆ ಕಂಡುಬರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಇಲ್ಲಿವರೆಗೂ ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.